ಕಾಣ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಏಳುವರೆ ಯಾಕೆ ಬಂದೈತೆ ನೋಡ್ರಿ. ಇನ್ನು ಅರ್ಬಿ ಅದಾವು ಎರಡು ದಿವ್ಸನೂ, ಹಾಗಾಗಿ ಫಸ್ಟಿಗೆ ಇದೆಲ್ಲ ಕೆಲಸ ಮುಗಿಸಿ ಅರ್ಬಿ ತೊಳೆದು ಬಿಡಬೇಕು. ಅಂದ್ರೆ ಮತ್ತೆ ಜಳಕ ಆದಮೇಲೆ ಅರ್ಬಿ ತೊಳ್ಯಾಕ ಒಲ್ ಅನ್ಸುತ್ತಲ್ರಿ. ಮತ್ತು ಎರಡು ದಿವ್ಸಿನ ಬಟ್ಟೆ ಇದ್ಬಿಟ್ರೆ ಇವಾಗ ತಂಡ್ಯಾಗಂತೂ ಅರ್ಬಿ ತೊಳ್ಯಾಕ ಒಲ್ ಅನ್ಸುತ್ತೆ. ಇಡೀ ದಿವಸ ಫುಲ್ ತಂಡಿನೇ ಹತ್ತಿರ್ತೈತ್ರಿ. ಹಾಗಾಗಿ ಫಸ್ಟಿಗೆಲ್ಲ ಕೆಲಸ ಮುಗಿಸಿ ರಂಗೋಲಿ ಹಾಕಿ ಅರ್ಬಿ ಎಲ್ಲ ತೊಳೆದು ಜಳಕ ಮುಗಿಸ್ಕೊಂಡು ಬರಾಟಿಗೆ ಟೈಮ್ ಎಂಟೂವರೆಯಾಗಿ ಹೋಗಿತ್ರಿ. ನನ್ನ ಮಗಳಿದ್ರೆ ನೂಡಲ್ಸ ರೆಡಿ ಮಾಡಾಕತ್ತಿದ್ಲು. ಅಂದ್ರೆ ನಾನು ಮತ್ತು ನಮ್ಮ ಮನೆಯವರು ಇವತ್ತು ಉಪವಾಸ ಮಾಡೋದು. ಅಂದ್ರೆ ಇವತ್ತು ಮಂಗಳವಾರ ಸಂಕಷ್ಟ ಐತಲ್ರಿ, ಹಂಗಾಗಿ ವರ್ಷನಾಗ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಬರೋದು, ಜಾಸ್ತಿ ಒಂದು ಸಲನೇ ಮಂಗಳವಾರ ಸಂಕಷ್ಟ ಬರೋದು. ಅದಕ್ಕಾಗಿ ನಾನು ಮತ್ತು ನಮ್ಮ ಮನೆಯವರು ಮಂಗಳವಾರ ಬಂದಾಗ ಉಪವಾಸ ಮಾಡ್ತೀವಿ ರೀ. ಅಂದರೆ ತಿಂಗಳಿಗೆ ಒಂದು ಸಂಕಷ್ಟ ಬರ್ತಾವೆ, ಅವ್ನು ಮಾಡೋಕ್ಕಾಗಂಗಿಲ್ಲ. ಮಂಗಳವಾರ ಬಂದಾಗ ಮಾತ್ರ ಮಿಸ್ ಮಾಡೋಕೆ ಹೋಗಂಗಿಲ್ಲ. ನಾನು ಮತ್ತು ನಮ್ಮ ಮನೆಯವರು ಉಪವಾಸ ಮಾಡೋದು. ಅದಕ್ಕಾಗಿ ತನಗಷ್ಟನ ತಾನು ನೂಡಲ್ಸ್ ರೆಡಿ ಮಾಡಿಕೊಂಡು ನಾಷ್ಟ ಮಾಡಿಬಿಟ್ಟು ಕಾಲೇಜ್ಗೆ ಹೊಂಟಿದ್ಲು. ಈಗಿದ್ರೆ ನಮ್ಮ ಮನೆಯವ್ರೂ ಹೊರಗಡೆ ಹೋಗಿದ್ರು, ಕೆಲಸ ಐತಂತ. ಟೈಮ್ ಹನ್ನೊಂದುವರೆ ಆಗಕ್ಕೆ ಬಂದಿತ್ರಿ. ಅವರು ಬರಾಮಂದಾಗ ಎಳ್ನೀರು ತೊಗೊಂಬರ್ರಿ ಅಂತ ಅಂದಿದ್ದೆ. ಚಾನು ಕುಡಿಯಾಕೆ ಹೋಗಿದ್ದಿಲ್ಲ ರೀ, ಬೆಳಗ್ಗೆ ಎದ್ದು ಚಹಾ ಕುಡಿಯೋದು ಬೇಡ ಅಂತೇಳಿ ಬಿಟ್ಟಿದ್ದೆ. ಅವರು ಚಹಾ ಕುಡ್ದಿದ್ದಿಲ್ಲ. ಈ ಬರಾಮಂದಾಗ ಎಳ್ನೀರು ತಂದು ತೆಗೆದು ಕೊಡಾಕಂತಾರೆ ನೋಡ್ರಿ. ಅವರು ಕುಡಿದ್ರಂತ ಅದ್ರೊಳಗೆ ನೀರೇ ಇದ್ದಿತ್ತಿಲ್ಲ ಅಂತ ಸ್ವಲ್ಪ ಇದ್ದು ನೆಕ್ಸ್ಟ್ ಟೈಮ್ ಅಂದರೆ ನೆಕ್ಸ್ಟ್ ನನಗೆ ತೆಗೆದುಕೊಡೋ ಮುಂದೆ ಎಷ್ಟೊಂದು ನೀರು ಅದಾವೆ ನೋಡಿ, ನೀನೇ ಲಕ್ಕಿ ಇದ್ದಿ ಅಂತ ಅನ್ನಕತ್ತಿದ್ರು. ನಾನು ಯಾವಾಗಲೂ ಲಕ್ಕಿನೇ ಇದ್ದೀನಿ ಬಿಡ್ರಿ ಅಂತ ಸುಮ್ಮನೆ ಕಾಮಿಡಿ ಮಾಡ್ಕೊತ ಈಗಿದ್ರೆ ಎಳ್ನೀರು ತೆಗೆದು ಕೊಟ್ರು. ಅಂದ್ರೆ ಸ್ಟ್ರಾ ಕೊಟ್ಟಿರ್ತಾರೆ, ಅದರಿಂದ ಅದರಿಂದ ಕುಡಿಯೋದು ಅಷ್ಟೊಂದು ನಂಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಈ ಥರ ಗ್ಲಾಸ್ನಾಗ ತಕೊಂಬಿಟ್ಟು ಕುಡಿದ್ಬಿಟ್ರೆ ಬೆಸ್ಟ್ ಅನ್ಸುತ್ತಲ್ರಿ. ಎಳ್ನೀರು ಕುಡಿದ್ಬಿಟ್ಟು ಅದ್ರೊಳಗೆ ಕೊಬ್ಬರಿ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಅಂದರೆ ಆ್ಯಕ್ಚುಲಿ ತೆಳ್ಳ ಕೊಬ್ಬರಿ ಇದ್ಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ ಇದು ಪಾಯಸ ಮಾಡೋಕೆ. ಆದ್ರೆ ಸ್ವಲ್ಪ ದಿಪ್ಪಾಗಿತ್ತು, ಯಾಕೆ ವೇಸ್ಟ್ ಮಾಡೋದಂತೆ ನಮ್ಮ ಮನೆಯವ್ರ ಕಡೆಯಿಂದ ಅದನ್ನೆಲ್ಲ ಕೊಬ್ಬರಿ ತೆಗೆಸಿ ಇಟ್ಟೆ ರೀ ಪಾಯಸ ಮಾಡೋಣ ಅಂಥೇಳಿ. ಈಗಿದ್ರೆ ಬೆಳಗ್ಗಿನೇ ಅರ್ಬಿ ತೊಳೆದು ಹಾಕಿದ್ದೀನಿ. ಆಮೇಲೆ ಜಳಕ ಮುಗಿಸ್ಕೊಂಡು ಬಂದಮೇಲೆ ಒಣಗಕ್ಕೆ ಹಾಕ್ಬೇಕಂತಂದ್ರೆ ಬೆಳಗ್ಗೆ ಅರ್ಬಿ ತೊಳೆಯೋ ಮುಂದೆ ಫುಲ್ ಥಂಡಿ ಹತ್ತಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅದಕ್ಕಾಗಿ ಹಂಗೆ ಅರ್ಬಿ ತೊಳೆದ ತಕ್ಷಣ ಜಳಕ ಮಾಡಕ್ಕೆ ಹೋಗ್ಬಿಟ್ಟೆ. ಅದಕ್ಕಾಗಿ ಅರ್ಬಿ ಒಣಗಾಕ ಹಾಕಕ್ಕೆ ನೆನಪು ಆಗಿಲ್ಲ ರೀ. ಅದಕ್ಕಾಗಿ ಈಗ ನೆನಪಾಯ್ತ ಮತ್ತು ಒಣಗ್ತಾವಂತ ಅರ್ಬಿ ಹಾಕಕ್ಕಂತೀನಿ ನೋಡಿರಿ. ಅಂದ್ರೆ ಬಿಸಿಲಾಗ ಒಣಗಿಸ್ಬಿಟ್ರೆ ಅರ್ಬಿನೂ ಚಲೋ ಒಣಗ್ತಾವೆ, ಇಲ್ಲಾಂದ್ರೆ ಸ್ವಲ್ಪ ಲೇಟಾಗಿ ಹಾಕಿಬಿಟ್ರೆ ಅರ್ಬಿ ಒಣಗಾಕ್ರಿ ಹಸಿನ ಇರ್ತಾವ ಅಂತೇಳಿ ಅರ್ಬಿ ಒಣಗಾಕೆ ಹಾಕಾಕತ್ತಿದ್ದೆ. ಹಾಗಾದ್ರೆ ಇಲ್ಲಿ ಒಂದು ಮಾವಿನ ಗಿಡ ಹಚ್ಚಾರ, ಎಷ್ಟೋ ಕೊನೆ ಹೂವು ಬಿಟ್ಟಾವಂದ್ರೆ ಆ ಗಿಡದಕ್ಕಿಂತ ಹೂವನ್ನೇ ಜಾಸ್ತಿ ಅದಾವ, ಅಷ್ಟೊಕ್ಕನೆ ಹೂವು ಬಿಟ್ಟಾವ ಅಂದ್ರೆ ಅಷ್ಟೆಲ್ಲ ಕಾಯಿ ಆಗಂಗಿಲ್ಲ ಅಂದ್ರೆ ನೋಡಕ್ಕೆ ಮಾತ್ರ ಭಾಳ ಮಸ್ತ್ ಕಾಣಕಂತೈತಿ ನೋಡ್ರಿ. ನಾನಂತೂ ಡೈಲಿ ಒಂದ್ಸಲ ನೋಡ್ತೀನಿ, ಅಂದ್ರೆ ಬೇರೆದವ್ರದ್ದು ಹೊಲದೊಳಗೆ ಹಚ್ಚಾರದು ನೋಡಕ್ಕೆ ಖುಷಿ ಆಗ್ತೈತಿ. ಹೀಗಿದ್ರೆ ನಾನು ಕೊಬ್ಬರಿ ಅಂದರೆ ಎಳ್ನೀರೊಳಗಿಂದ ಕೊಬ್ಬರಿ ಇರುತ್ತಲ್ರಿ, ಅದನ್ನ ಬಳಸ್ಬಿಟ್ಟು ಪಾಯಸ ಮಾಡೋಣ ಅಂತೇಳಿ ಟೇಸ್ಟ್ ಮಸ್ತ್ ಇರುತ್ತೆ ರೀ. ಆ್ಯಕ್ಚುಲಿ ಎಷ್ಟು ಗಂಜಿ ಇರುತ್ತಲ್ಲ ಅಷ್ಟು ಟೇಸ್ಟ್ ಆಗುತ್ತೆ, ಆದ್ರೆ ಸ್ವಲ್ಪ ದಪ್ಪನೇ ಆಗಿತ್ತು ಕೊಬ್ಬರಿ ಒಳಗೆ ರೀ. ಆದರೆ ಪರವಾಗಿಲ್ಲ, ಇದನ್ನೇ ಬಳಸ್ಬಿಟ್ಟು ಮಾಡೋಣ, ಯಾಕೆ ವೇಸ್ಟ್ ಮಾಡೋಣ ಅಂತೇಳಿ ಅದನ್ನ ಕೊಬ್ಬರಿ ಏನೈತಲ್ರಿ ಸಣ್ಣ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಸ್ವಲ್ಪ ಕೊಬ್ಬರಿ ಏನೈತಲ್ಲ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಯೂಸ್ ಮಾಡಬೇಕಾಗುತ್ತೆ. ಅಂದ್ರೆ ಟೇಸ್ಟ್ ಇರುತ್ತಲ್ಲ ಬಾಯಿಗೆ ಸಿಕ್ಕಾಗ, ಹಾಗಾಗಿ ಇಲ್ಲ ಎಲ್ಲನೂ ಪೇಸ್ಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಕಟ್ ಮಾಡಿ ಹಾಕಿಬಿಟ್ರೆ ಚಲೋ ಆಗುತ್ತೆ ಅಂತೇಳಿ ನಾನು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ನು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಸ್ವಲ್ಪ ಕೊಬ್ಬರಿ ಏನೈತಲ್ಲ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ರೀ. ಈ ಕಡೆ ನಾನು ಒಂದು ಅರ್ಧ ಲೀಟ್ರ್ ಹಾಲಷ್ಟು ಒಂದು ಎರಡು ಮೂರು ಚಮಚದಷ್ಟು ಸಕ್ಕರೆ ಹಾಕಿಬಿಟ್ಟು ಕುದ್ಸಾಕೆ ಇಟ್ಟಿದ್ದೆ ರೀ. ಅಂದ್ರೆ ಬೆಲ್ಲ ಆದ್ರೂ ಹಾಕ್ಬೋದು, ಬೆಲ್ಲ ಹಾಕಿಬಿಟ್ರೆ ಒಡೆದು ಬಿಟ್ರೆ ಹೆಂಗೆ ಅಂತೇಳಿ ನಾನು ಒಂದಿಷ್ಟು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಸಕ್ಕರೆ ಹಾಕಿಬಿಟ್ಟು ಹಾಲು ಸ್ವಲ್ಪ ಚಲೋತ್ನಾಗ ಕುದಿಸ್ಕೊಂಡ್ಮೇಲೆ ಆಮೇಲೆ ಅದು ಕೊಬ್ಬರಿ ಹಾಕಿ ಪೇಸ್ಟ್ ಮಾಡಿರ್ತೀವಲ್ಲ ಅದನ್ನ ಪೇಸ್ಟ್ ಮತ್ತು ಕಟ್ ಮಾಡಿ ಇಟ್ಟಿದ್ದ ಕೊಬ್ಬರಿ ಮತ್ತು ಸಕ್ಕರೆ ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಮತ್ತೊಂದು ಚಮಚದಷ್ಟು ಸಕ್ಕರೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಏಲಕ್ಕಿ ಸೋಂಪು ಕುಟ್ಬಿಟ್ಟು ಹಾಕಾಕಂತೀನಿ ನೋಡಿರಿ. ಸೋಪ ಆಪ್ಷನಲ್ಲ ನನಗೆ ಇಷ್ಟ ಆಗುತ್ತಂತ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸೋಪ ಏಲಕ್ಕಿ ಕುಟ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಾಕಂತೀನಿ ನೋಡಿರಿ. ಟೇಸ್ಟ್ ಮಸ್ತ್ ಇರುತ್ತೆ. ಆ್ಯಕ್ಚುಲಿ ಎಷ್ಟು ಎಳೆದು ಕೊಬ್ಬರಿ ಇರುತ್ತಲ್ಲ ಅಂದ್ರೆ ಗಂಜಿ ಇದ್ದಷ್ಟು ಟೇಸ್ಟ್ ಇನ್ನೂ ಜಾಸ್ತಿ ಇರುತ್ತೆ ರೀ. ಸ್ವಲ್ಪ ಬಿರುಸಾಗಿತ್ತು, ಆಮೇಲೆ ಅನ್ನಿಸ್ತು ನನಗೆ ಎಳೆದಿದ್ಬಿಟ್ರೆ ಭಾಳ ಬೆಸ್ಟ್ ಆಗುತ್ತಂತೇಳಿ. ನಾನು ಫಸ್ಟ್ ಟೈಮ್ ಮಾಡಿದ್ರಿ, ಇನ್ಸ್ಟಾಗ್ರಾಮ್ದಾಗ ನೋಡ್ತಾ ಇದ್ದೀನಿ, ನಿನ್ನೆ ನೋಡಿದ್ದು. ಇವತ್ತು ಇತ್ತಲ್ಲ ಕೊಬ್ಬರಿ ಅದನ್ನೇ ಬಳಸ್ಬಿಟ್ಟು ಮಾಡೋಣ, ಚಹಾ ಕುಡಿಯೋ ಬದಲಿ ಅದನ್ನ ಬಳಸ್ಬಿಟ್ಟು ಅಂದ್ರೆ ಪಾಯಸ ಮಾಡಿಬಿಟ್ಟು ಮಧ್ಯಾಹ್ನ ತಿನ್ನೋಕ್ಕಾಗುತ್ತೆ, ಉಪವಾಸ ಇರ್ತೀವಲ್ಲ ಹೆಂಗಾದ್ರು ಅಂತೇಳಿ ಮಾಡಾಕತ್ತಿದ್ದು. ನಮ್ಮ ಮನೆಯವ್ರಿಗೆ ಕೊಬ್ಬರಿ ತಿನ್ನಬಾರ್ದು, ಏನೂ ತಿನ್ನಬಾರ್ದು ಅಂತ ಅನ್ನಕತ್ತಿದ್ರು. ಕೊಬ್ಬರಿ ತಿಂದ್ರೆ ಏನಾಗಲ್ಲ ರೀ, ಎಳ್ನೀರು ಕುಡಿತೀವಂತೆ, ಕೊಬ್ಬರಿ ತಿಂದ್ರೆ ಏನಾಗುತ್ತಂತೆ. ನಾನು ರೆಡಿ ಮಾಡಿದೆ. ಆ್ಯಕ್ಚುಲಿ ಇವತ್ತು ಒಗ್ಗರ್ಣೆ ಅಂದ್ರೆ ಡ್ರೈ ಫ್ರೂಟ್ಸ್ ಸ್ವಲ್ಪ ತುಪ್ಪನಾಗ ಹುರಿದು ಹಾಕೊಂಬಂದಾಗ ಕೈ ಬಡಿದ್ಬಿಟ್ಟು ಅರ್ಧ ಎಲ್ಲ ಚಲ್ಲೆ ಹೋಗ್ಬಿಡ್ತು. ಕುಟ್ಟಿಟ್ಟಿದ್ದು ಏಲಕ್ಕಿ ಸೋಂಪು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಹುರಿದ್ಬಿಟ್ಟು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಮಸ್ತಾಗಿರುವ ಎಳ್ನೀರು ಪಾಯಸ ರೆಡಿ ಆಗ್ತೈತೆ ನೋಡಿರಿ. ಇದಕ್ಕೆ ಎಳ್ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಮಾಡ್ಬೋದು. ಅಂದ್ರೆ ಅದು ಗಂಜಿ ಇರುತ್ತೆ, ಗಂಜಿ ಸ್ವಲ್ಪ ಎಳ್ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡಿ ಇದಕ್ಕೇ ಹಾಕಿ ಬಳಸಿ ಮಾಡ್ಬೋದು, ಅದು ಟೇಸ್ಟ್ ಆಗುತ್ತೆ. ಇವತ್ತು ನಾವು ಎಳ್ನೀರು ಕುಡ್ದಿದ್ವಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ಈ ರೀತಿ ಮಾಡಿದ್ದು. ನೀವು ಖಂಡಿತ ಟ್ರೈ ಮಾಡಿರಿ, ಬೆಸ್ಟಾಗಿರುತ್ತೆ. ಆದರೆ ಸ್ವಲ್ಪ ಭಾಳ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬಾರ್ದು. ಇವತ್ತು ನಾನು ಸ್ವಲ್ಪ ಕೊಬ್ಬರಿ ಜಾಸ್ತಿನೇ ಹಾಕಿದೆ ಅಂತ ಅನ್ಸುತ್ತೆ. ಒಂದು ಕಾಯಿ ಹಾಕಿದ್ರೆ ರಗಡೆ ಆಗೋದ್ರಿ, ಎರಡು ಇತ್ತಲ್ಲ ಹಾಗಾಗಿ ಎರಡು ಬಳಸಿದ್ದು. ನನ್ನ ಮಗಳು ಕಾಲೇಜಿಂದ ಬರಬೇಕಾದ್ರೆ ಚಾಕ್ಲೇಟ್ ತಂದು ಕೊಟ್ಟಿದ್ಲು. ಅಂದ್ರೆ ಮಕ್ಳಿಗೆ ಏನಾದರೂ ಸ್ವಲ್ಪ ಖುಷಿ ಅನ್ನಿಸ್ದಾಗ ಆ ಥರ ಮಾಡ್ತಿರ್ತಾರೆ ಯಾವಾಗಾರೆ. ಈಗಿದ್ರೆ ನಾನು ರಾತ್ರಿ ಊಟಕ್ಕೆ ಅಡುಗೆ ರೆಡಿ ಮಾಡಕ್ಕಂತೀನಿ ನೋಡಿರಿ. ಇಡೀ ದಿವಸ ಉಪವಾಸ ಇತ್ತು, ಅಡುಗೆ ಏನೂ ಮಾಡಿತ್ತಿಲ್ಲ. ನನ್ನ ಮಗಳು ಬರೀ ನೂಡಲ್ಸ್ ಮಾಡ್ಕೊಂಡು ತಿಂದಿದ್ಲು. ಮಧ್ಯಾಹ್ನ ಪಾಯಸ ಅಷ್ಟೇ ಮಾಡಿದ್ರಿ. ಈಗಿದ್ರೆ ನಾನು ರಾತ್ರಿ ಊಟಕ್ಕೆ ಮತ್ತು ದೇವ್ರ ನೈವೇದ್ಯಕ್ಕೆ ಮೋದಕ, ಅನ್ನ ಮತ್ತು ಕಡ್ಲಿಕಾಳು ಗ್ರೇವಿ ಮತ್ತು ಪುರಿ ಮಾಡೋಣಂತ ಅಂದ್ಕೊಂಡು ಫಸ್ಟಿಗಿದ್ರೆ ಕಡ್ಲಿಕಾಳು ನೆನೆಸಿಟ್ಟಿದ್ದೆ ರೀ ಮಧ್ಯಾಹ್ನನ. ಅಂದ್ರೆ ಮೂರು ಗಂಟೆಗೆ ನೆನೆಸಿದ್ದು, ಬಿಸಿನೀರೊಳಗೆ ನೆನೆಸ್ಬಿಟ್ರೆ ನೆನಿತಾವ್ರಿ ಒಂದು ನಾಲ್ಕೈದು ತಾಸು ಒಳಗಡೆ. ಅವು ಕಡ್ಲಿಕಾಳು ಮತ್ತು ಅನ್ನ ಒಂದು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ, ಅದನ್ನ ರೆಡಿ ಆಗಲಿ ಅಂತೇಳಿ. ಈ ಕಡೆ ಮೋದಕ ಮತ್ತು ಪುರಿ ಮಾಡೋಕೆ ಹಿಟ್ಟು ಬೇಕಲ್ರಿ. ಗೋಧಿ ಹಿಟ್ಟಿಗೆ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಲೋತ್ನಾಗ ಗಟ್ಟಿಯಾಗಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಟು ಮೋದಕ ಮಾಡಕ್ಕೆ ಬರೋದ್ರಿ. ಮೈದಾ ಹಿಟ್ಟಾದ್ರೂ ಬಳಸ್ಬೋದು, ಬಟ್ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ಗೋಧಿ ಹಿಟ್ಟನ್ನೇ ಬಳಸೋದು ಜಾಸ್ತಿ. ಇದ್ರದ್ದು ಫಿಲ್ಲಿಂಗ್ ರೆಡಿ ಮಾಡಬೇಕಲ್ರಿ ಮೋದಕ ಮಾಡೋಕೆ. ಅದಕ್ಕೆ ಕೊಬ್ಬರಿ ಹರ್ಚಿಟ್ಟಿದ್ದೆ ಮೊದಲೇ. ಆ ಕೊಬ್ಬರಿ ಮತ್ತು ಅದಕ್ಕೆ ಎಷ್ಟು ಬೇಕು ಅಷ್ಟು ಬೆಲ್ಲ, ಸ್ವಲ್ಪ ಏಲಕ್ಕಿ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕಕ್ಕಂತಿದ್ರೆ ಭಾಳ ದಪ್ಪ ದಪ್ಪ ಅನ್ಸಾಕತೈತ. ಅದಕ್ಕಾಗಿ ಒಂದು ರೌಂಡ್ ಮಿಕ್ಸಿ ಹಾಕಿಬಿಟ್ರೆ ಸ್ವಲ್ಪ ಸಣ್ಣದಾಗಿ ಆಗುತ್ತಲ್ಲ, ಅದಕ್ಕಾಗಿ ಒಂದು ರೌಂಡ್ ಮಿಕ್ಸಿ ಹಾಕಿಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಇದರ ಒಂದು ಚಮಚದಷ್ಟು ತುಪ್ಪ ಸ್ವಲ್ಪ ಕಸಕಸಿ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಮೋದಕ ಫಿಲ್ಲಿಂಗ್ ರೆಡಿ ಆಗುತ್ತೆ ನೋಡಿರಿ. ಮೋಮೋಸ್ ಬಂದ್ಬಿಡುತ್ತೆ ಬಾಯಿಗೆ, ಮೋದಕ ಫಿಲ್ಲಿಂಗ್ ರೆಡಿ ಆಗುತ್ತೆ ನೋಡಿರಿ. ಈಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇನ್ನು ಗೋಧಿ ಹಿಟ್ಟು ಏನು ಕಲಸಿ ಇಟ್ಟಿದ್ದೀನಿ ಅಂದರೆ ಒಂದು ಹತ್ತು ನಿಮಿಷ ಆಗಿತ್ತು, ಅದನ್ನು ನೆಂದಿತ್ತ. ಈಗಿದ್ರೆ ಅದನ್ನ ಚಲೋ ಹೊತ್ನಾಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ನಾದ್ಕೋಬೇಕ್ರಿ. ಅಂದ್ರೆ ಮೈದಾ ಹಿಟ್ಟಿನ ಮಾಡ್ತಿದ್ರೆ ಪರವಾಗಿಲ್ಲ, ಆದ್ರೆ ಗೋಧಿ ಹಿಟ್ಟು ಸ್ವಲ್ಪ ಗಟ್ಟಿಗೆ ಕಲಿಸ್ಬಿಟ್ಟು ಮಾಡಿಬಿಟ್ರೆ ಮೋದಕ ಆಗಲಿ ಪುರಿ ಆಗಲಿ ಚಲೋ ಆಗ್ತಾವ್ರಿ. ಅಂದ್ರೆ ಗೋಧಿ ಹಿಟ್ಟಿನ ಮೇಲೂ ಡಿಪೆಂಡ್ ಇರುತ್ತೆ. ಒಂದೊಂದು ಗೋಧಿ ಹಿಟ್ಟು ಜಿಗಿಟಿರಲ್ಲ, ಅವಾಗ ಸರಿಯಾಗಿ ಬರಂಗಿಲ್ಲ ರೀ. ನಾವು ಮನ್ಯಾಗನ ಗೋಧಿ ಹಿಟ್ಟು ಮಾಡಿಸ್ಕೊಂಡ್ ಬರ್ತೀವಲ್ಲ, ಗೋಧಿ ತೊಗೊಂಡು ಹೋಗಿ, ಹಾಗಾಗಿ ನಮ್ಮ ಕಡೆ ಎಲ್ಲರೂ ಹಂಗೆ ರೀ, ಯಾರೂ ಹೊರಗಡೆಯಿಂದ ಹಿಟ್ಟು ಯೂಸ್ ಮಾಡೋಂಗಿಲ್ಲ. ಈಗಿದ್ರೆ ಏನು ಗೋಧಿ ಹಿಟ್ಟು ಕಲಸಿಟ್ಟಿದ್ದೀವಲ್ರಿ ಅದನ್ನ ಇಷ್ಟಿಷ್ಟ ಉಂಡೆ ಮಾಡ್ಕೊಂಬಿಟ್ಟು ಸಣ್ಣ ಸಣ್ಣ ಪುರಿ ಥರ ಲಟ್ಟಿಸ್ಕೊಂಬಿಟ್ಟು ಈ ಥರ ಮೋದಕ ರೆಡಿ ಮಾಡ್ರಾಯ್ತು. ಕೆಲವೊಬ್ಬರು ಅಕ್ಕಿ ಹಿಟ್ಟಿಲ್ಲೇ ಮಾಡ್ತಾರೆ, ನಮ್ಮ ಕಡೆ ಎಲ್ಲರೂ ಆಲ್ಮೋಸ್ಟ್ ಗೋಧಿ ಹಿಟ್ಟನ್ನೇ ಬಳಸ್ಬಿಟ್ಟು ಮಾಡೋದು. ಗೋಧಿ ಹಿಟ್ಟು ಬಳಸ್ಬಿಟ್ಟು ಮಾಡಿದ್ರೆ ಡೀಪ್ ಫ್ರೈ ಆದ್ರೂ ಮಾಡ್ಕೋಬೋದು, ಇಲ್ಲ ಸ್ಟೀಮ್ ಒಳಗೆ ಬೆನ್ಸ್ಕೊಂಡಾದ್ರೂ ಬೋದ್ರಿ. ನಾನು ಇವತ್ತು ಡೀಪ್ ಫ್ರೈ ಮಾಡಾಕಂತೀನಿ. ಅದಕ್ಕಾಗಿ ಸ್ವಲ್ಪ ಎಲೆ ಅಂದರೆ ಅದು ಪುರಿ ಥರ ಏನು ಲಟ್ಟಿಸ್ಕೊತೀವಲ್ಲ ಅದನ್ನ ಸ್ವಲ್ಪ ತೆಳ್ಳಗಾಗಿ ಲಟ್ಟಿಸ್ಬಿಟ್ರೆ ಆಯಿತು. ಡೀಪ್ ಫ್ರೈ ಮಾಡಿದಾಗ ಅದನ್ನ ಕ್ರಿಸ್ಪಿಯಾಗಿ ಟೇಸ್ಟಾಗಿಯೂ ಇರ್ತೈತೆ ರೀ. ಅಂದರೆ ದೇವ್ರ ನೈವೇದ್ಯಕ್ಕೂ ಆಗುತ್ತೆ, ನಮಗೆ ತಿನ್ನೋಕ್ಕೂ ಆಗುತ್ತಲ್ಲ. ಅದಕ್ಕಾಗಿ ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಇದ್ರ ಕಡ್ಲಿಕಾಳು ಎಲ್ಲ ಕುದ್ದಿದ್ದ ಅದನ್ನ ಕಡ್ಲಿಕಾಳು ಗ್ರೇವಿ ಮಾಡಿಟ್ಟು ಆಮೇಲೆ ಮೋದಕ ಫ್ರೈ ಮಾಡ್ಕೊಂಡ್ರೈತೆ ಅಂತೇಳಿ. ಅಂದರೆ ಟೈಮ್ ಇತ್ತಲ್ರಿ, ಒಂಬತ್ತುವರೆಗೆ ಚಂದ್ರೋದಯ ಇತ್ತು. ಹಾಗಾಗಿ ಸಾವಕಾಶ ನಾನು ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಒಂದೂವರೆ ತಾಸು ಟೈಮ್ ಇತ್ತಲ್ಲ, ಅದಕ್ಕಾಗಿ ಈಗಿದ್ರೆ ಕಡ್ಲಿಕಾಳು ಗ್ರೇವಿ ರೆಡಿ ಮಾಡಕ್ಕಂತೀನಿ ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯಾವುದೂ ಯೂಸ್ ಮಾಡಿಲ್ಲ ರೀ, ಹಂಗನ ಗ್ರೇವಿ ಮಾಡಕತ್ತಿದ್ದು. ಟೇಸ್ಟು ಮಸ್ತ್ ಇರುತ್ತೆ ರೀ. ಫಸ್ಟಿಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಇಂಗು ಆ ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ಟೊಮೊಟೊನ ಮಿಕ್ಸಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇದಕ್ಕನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಏನೈತಿಲ್ಲ, ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಅದು ಟೊಮೆಟೊ ಬೆನ್ಸ್ಕೋಬೇಕಾಗುತ್ತೆ. ಈ ಕಡೆ ಕಡ್ಲಿಕಾಳು ಏನು ಬೆನ್ಸಿಟ್ಟಿರ್ತೀವಲ್ಲ, ಒಂದೆರಡು ಚಮಚದಷ್ಟು ಕಡ್ಲಿಕಾಳು ತೊಗೊಂಡು ಮಿಕ್ಸಿಗೆ ಹಾಕಿ ತೊಗೋಬೇಕಾಗುತ್ತೆ. ಈಗ ಟೊಮೆಟೊ ಹಸಿ ವಾಸನೆ ಹೋದ್ಮೇಲೆ ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಈಗಿದ್ರೆ ಕಡ್ಲಿಕಾಳನ್ನ ಒಂದೆರಡು ಚಮಚದಷ್ಟು ತೊಗೊಂಡು ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇದಕ್ಕನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಅದು ಗ್ರೇವಿ ತಿಕ್ಕಾಗಿ ಬರುತ್ತೆ. ಅಂದರೆ ಇದಕ್ಕೆ ನಾವು ಉಳ್ಳಾಗಡ್ಡಿ, ಟೊಮೊಟೊ, ಸಾರಿ, ಉಳ್ಳಾಗಡ್ಡಿ ಏನು ಯೂಸ್ ಮಾಡೋಂಗಿಲ್ಲ ರೀ. ಹಾಗಾಗಿ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೋಬೋದು ದೇವ್ರ ನೈವೇದ್ಯ ಮಾಡೋ ಮುಂದಾಗ್ರಿ. ನಾನು ಇದೇ ಥರ ಮಾಡೋದು. ಈಗಿದ್ರೆ ಅದನ್ನ ಕಡ್ಲಿಕಾಳು ಪೇಸ್ಟ್ ಮಾಡಿದ್ದು ಮತ್ತು ಕುದಿಸಿಟ್ಟಿದ್ದು ಕಡ್ಲಿಕಾಳು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಕುದಿ ಕುದಿ ಚಲೋತ್ನಾಗ ಕುದಿಸ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಒಣಗಿರೋ ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಅಂದ್ರೆ ನಮ್ಮ ಮನೆಯೊಳಗಿನ ಕೊತ್ತಂಬರಿ ಮತ್ತು ಮೆಂತ್ಯನ ಒಣಗಿಸಿಟ್ಟಿರ್ತೀನಿ ರೀ, ಸೊಪ್ಪನ್ನು ಬೇಕಂದಾಗ ಯೂಸ್ ಮಾಡಕ್ಕೆ ಬರುತ್ತೆ ಅಂತೇಳಿ. ಈಗಿದ್ರೆ ಅದನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ ಚಲೋತ್ನಾಗ ಕುದಿಸ್ಕೊಂಬಿಟ್ರೆ ಆಯಿತು. ಮಸ್ತಾಗಿರುವ ಕಡ್ಲಿಕಾಳು ಗ್ರೇವಿ ರೆಡಿ ಆಗುತ್ತೆ ನೋಡಿರಿ. ಈಗಿರ ಅದನ್ನೂ ರೆಡಿ ಮಾಡಿ ಇಟ್ಬಿಟ್ಟು ಮೋದಕ ಅಷ್ಟು ಮಾಡಿಬಿಟ್ಟು ಪುರಿ ಫ್ರೈ ಮಾಡ್ರಾಯ್ತು. ಆಲ್ಮೋಸ್ಟ್ ಅಡುಗೆ ಎಲ್ಲ ಕೆಲಸ ಮುಗೀತು ನೋಡಿರಿ. ಪೂಜೆ ಮಾಡಬೇಕು, ಇನ್ನೂ ಟೈಮ್ ಇತ್ತಲ್ಲ, ಅದಕ್ಕಾಗಿ ನಾನು ಸಾವಕಾಶ ರೆಡಿ ಮಾಡಾಕತ್ತಿದ್ದು. ಈಗ ಮೋದಕನೂ ಎಲ್ಲ ಡೀಪ್ ಫ್ರೈ ಮಾಡಿ ಎತ್ತಿಡಾಕಂತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಬಂದವು, ಕ್ರಿಸ್ಪಿಯಾಗೂ ಇರ್ತಾವೆ ರೀ. ಈ ಥರ ಮಾಡಿದಾಗ ಒಂದು ಎರಡು ಮೂರು ದಿವಸ ಇಟ್ರೂ ಹಾಳಾಗಂಗಿಲ್ಲ ರೀ. ಈಗ ಎಲ್ಲ ಮೋದಕನೂ ಫ್ರೈ ಮಾಡಿಬಿಟ್ಟು ಪುರಿನೂ ಫ್ರೈ ಮಾಡಾಕಂತೀನಿ ನೋಡಿರಿ. ಮೋದಕ ಒಂದೆರಡು ಒಡೆದ್ಬಿಟ್ಟಿದ್ದು, ಹಾಗಾಗಿ ಎಣ್ಣೆ ಎಲ್ಲ ಈ ಥರ ಆಗಕತ್ತಿತ್ತ. ಮತ್ತೆ ಎಲ್ಲ ಸೋಸ್ಬಿಟ್ಟು ಮತ್ತು ಪುರಿ ಮಾಡಿಕೊಂಡೆ, ಎರಡು ಮೂರು ಪುರಿ ಅದೇ ಥರ ಆಯಿತು. ಈಗ ಆಲ್ಮೋಸ್ಟ್ ಎಲ್ಲ ಅಡುಗೆ ಮುಗಿಸಿ ನೈವೇದ್ಯಕ್ಕೂ ರೆಡಿ ಮಾಡಿಬಿಟ್ಟು ಒಂಬತ್ತು ಗಂಟೆ ಆಗಿ ಮೂವತ್ತ ಎರಡು ನಿಮಿಷ ಆಗೈತ್ರಿ. ಈಗ ಪೂಜೆ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂಬತ್ತು ಗಂಟೆ ಮೂವ ಇಪ್ಪತ್ತೈದು ನಿಮಿಷ ಇಪ್ಪತ್ತೆಂಟು ನಿಮಿಷಕ್ಕೆ ಚಂದ್ರೋದಯ ಇತ್ತ, ಅದಕ್ಕಾಗಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಇವತ್ತು ಗಣಪತಿ ಪೂಜೆಗೆ ರೀ ಕರ್ಕಿನೇ ಇದ್ದಿದ್ದಿಲ್ಲ ಅಂದ್ರೆ ನಮ್ಮ ಮನೆ ಹತ್ರ ಯಾವಾಗಲೂ ಇರ್ತಿತ್ತು. ಮೊನ್ನೆ ಜೆ ಸಿ ಬಿ ಹಚ್ಬಿಟ್ಟು ಎಲ್ಲ ಸ್ವಚ್ಛ ಮಾಡಿಬಿಟ್ಟಾರಲ್ಲ, ಹಂಗಾಗಿ ಕರ್ಕಿ ಎಲ್ಲ ಹೋಗ್ಬಿಟ್ಟೈತ್ರಿ. ಆ್ಯಕ್ಚುಲಿ ಈ ಸಲ ಗಣಪತಿ ಪೂಜೆಗೆ ಕರ್ಕಿನೇ ಇಡೋಕ್ಕಾಗಲಿಲ್ಲ ಅಂದ್ರೆ ಕರ್ಕಿ ಮತ್ತು ಉತ್ತರಾಣಿ ಅಂತ ನಮ್ಮ ಕಡೆ ಸಿಗುತ್ತೆ ರೀ, ಅವು ಎರಡು ಇಟ್ಬಿಟ್ಟು ಪೂಜೆ ಮಾಡೋದು ಯಾವಾಗಲೂ. ಆದರೆ ಈ ಸಲ ಕರ್ಕಿನೂ ಇದ್ದಿದ್ದಿಲ್ಲ ಮತ್ತು ಹೊರಗಡೆಯಿಂದನೂ ತಂದಿದ್ದಿಲ್ಲ ರೀ. ಅದಕ್ಕಾಗಿ ಸಿಂಪಲ್ಲಾಗಿ ಹೂವು ಇಟ್ಬಿಟ್ಟು ಪೂಜೆನೂ ಎಲ್ಲ ಮುಗಿಸ್ಬಿಟ್ಟು ಇನ್ನು ಹೊರಗಡೆ ಚಂದ್ರನೂ ಪೂಜೆ ಮಾಡಬೇಕಲ್ರಿ. ಅಂದ್ರೆ ನಮ್ಮ ಕಡೆ ಸಂಕಷ್ಟ ಇದ್ದಾಗ ಚಂದ್ರನ ಪೂಜೆ ಮತ್ತು ಗಣಪತಿ ಪೂಜೆ ಮಾಡ್ತಾರೆ. ಗಣಪತಿಗೂ ನೀರೆಲ್ಲ ಸ್ಪ್ರೋಕ್ಷ ಪ್ರೋಕ್ಷಣೆ ಮಾಡಿಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಏರಿಸಿ ಆಮೇಲೆ ಧೂಪ ಬೆಳಗಿ ನೈವೇದ್ಯ ಎಲ್ಲ ಮಾಡೋದ್ರಿ. ಅಂದ್ರೆ ನಮ್ಮ ಕಡೆ ನಾವು ಹಿಂಗೆ ಮಾಡ್ತೀವಿ, ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ರೀ. ನಮ್ಮ ಕಡೆ ಸಿಂಪಲಾಗಿ ಈ ರೀತಿ ಗಣಪತಿ ಸಂಕಷ್ಟ ಇದ್ದಾಗ ಈ ಥರ ಮಾಡೋದ್ರಿ.
ಈಗಿದ್ರೆ ಫೈನಲಿ ಎಲ್ಲ ಪೂಜೆ ಮುಗಿಸ್ಬಿಟ್ಟು ಲಾಸ್ಟಿಗೆ ಏನೈತಲ್ಲ ತುಪ್ಪದ ಆರತಿ ಬೆಳಗಾಕಂತಾರೆ ನೋಡ್ರಿ ನಮ್ಮ ಮನೆಯವರು. ಫಸ್ಟಿಗೆ ಚಂದ್ರಾಮ್ ಕಾಣಿಸ್ಲೇ ಇಲ್ಲ, ನಾನಿದ್ರೆ ಮ್ಯಾಲೆ ಹುಡುಕ್ಯಾಡಕಂತಿದ್ದೆ, ಎಲ್ಲಿ ಕಾಣಿಸ್ಲೇ ಇಲ್ಲ. ಚಂದ್ರಾಮ್ ಇದ್ರೆ ಇವಾಗ ಬರಾಕಂತ ನೋಡ್ರಿ. ಅಂದ್ರೆ ಒಂಬತ್ತು ಗಂಟೆ ಆಗಿ ಮೂವತ್ತ ನಾಲ್ಕು ನಿಮಿಷ ಆಗಿತ್ತು ಅವಾಗ ಚಂದ್ರಾಮ ಕಂಡ ನೋಡ್ರಿ. ಖುಷಿ ಐತಿ ಈ ಸಲ ಚಂದ್ರಾಮ ಕಾಣಿಸ್ತಾ ಅಂತೇಳಿ. ಯಾವಾಗಲೂ ಕಾಣಿಸ್ತಿತ್ತಿಲ್ಲ ರೀ, ಸುಮ್ಮನೆ ಪೂಜೆ ಮಾಡಿಬಿಟ್ಟು ಟೈಮ್ಗೆ ಊಟ ಮಾಡಿಬಿಟ್ಟಿದ್ವಿ. ಇವತ್ತು ಫೈನಲಿ ಚಂದ್ರಾಮ್ ಕಂಡ ಮೇಲೆ ಊಟ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಪೂಜೆ ಮಾಡೋ ಮುಂದಾಗನ ಚಂದ್ರಾಮ್ ಕಂಡಿದ್ದು ತುಪ್ಪದ ಆರತಿ ಬೆಳಗ ಮುಂದಾಗ ರೀ. ಖುಷಿ ಆಯಿತು. ಸ್ವಲ್ಪ ಪೂಜೆ ಮಾಡಿ ಒಂದು ಐದು ನಿಮಿಷ ಕುಂತಿದ್ವಿ. ಟೈಮ್ ಆಲ್ರೆಡಿ ಲೇಟ್ ಆಗ್ಬಿಟ್ಟಿತ್ತಲ್ಲ, ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ನಾನು ಊಟ ಮಾಡಾಕಂತೀನಿ ನೋಡ್ರಿ. ಊಟ ಮಾಡೋದು ಬರೀ ಸಿಂಪಲ್ಲಾಗಿ ಮೋದಕ, ಪುರಿ ಮತ್ತು ಕಡ್ಲಿಕಾಳು ಗ್ರೇವಿ, ಅನ್ನ ಅಷ್ಟ ಮಾಡಿದ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.